ಆದರೆ ಬರೋಬ್ಬರಿ ನಾಲ್ಕು ನೂರು ರನ್ಗಳ ಅಂತರದಿಂದ, ನೀವು ಗಮನಿಸಬೇಕು, ನಾಲ್ಕು ನೂರು ರನ್ಗಳ ಅಂತರದಿಂದ ಭಾರೀ ಸೋಲು, ಹೀನಾಯ ಸೋಲು, ಅದು ಯಾವ್ಯಾವ ಸೋಲು ಹೇಳ್ಬೋದೋ ಎಲ್ಲ ಸೋಲನ್ನ ಹೇಳ್ಬೋದು. ಯಾಕೆ ಅಂತ ಅಂದ್ರೆ ತೊಂಬತ್ತ ಮೂರು ವರ್ಷಗಳ ಟೆಸ್ಟ್ ಇತಿಹಾಸದಲ್ಲಿ ತೊಂಬತ್ತ ಮೂರು ವರ್ಷಗಳ ಟೆಸ್ಟ್ ಇತಿಹಾಸದಲ್ಲಿ ಭಾರತ ಇದೇ ಮೊದಲ ಬಾರಿಗೆ ನಾಲ್ಕು ನೂರು ರನ್ಗಳ ಅಂತರದಿಂದ ಮಹಾ ಸೋಲನ್ನ ಅನುಭವ.
ಈ ಸೋಲು ಅನುಭವಿಸ್ಬಿಟ್ಟು ಹೀನಾಯ ಸೋಲನ್ನು ಕೂಡ ತನ್ನದಾಗಿಸ್ಕೊಂಡಿರುವಂತಹ ಕಿರೀಟ ನಮ್ಮ ಭಾರತ ತಂಡದ್ದು. ಇನ್ನು ಆಸ್ಟ್ರೇಲಿಯಾ ವಿರುದ್ಧ ಎರಡ್ ಸಾವಿರದ ನಾಲ್ಕರಲ್ಲಿ ನಾಗಾಪುರದಲ್ಲಿ ನಡೀತು ಒಂದು ಪಂದ್ಯ ಆಗುತ್ತೆ. ಆ ಟೆಸ್ಟ್ ಪಂದ್ಯದಲ್ಲಿ ಆಸ್ಟ್ರೇಲಿಯಾ ಟೀಮ್ ಇಂಡಿಯಾಗೆ ಐದು ನೂರ ನಲವತ್ತ ಮೂರು ರನ್ಗಳ ಗುರಿಯನ್ನ ಕೂಡ ನೀಡಿದ್ರು. ಆ ಸಂದರ್ಭ ಆ ಗುರಿಯನ್ನ ಬೆನ್ನತ್ತಿದ ಟೀಮ್ ಇಂಡಿಯಾ ಕೇವಲ ಇನ್ನೂರು ರನ್ಗಳಿಗೆ ಆಲ್ಔಟ್ ಆಗಿ ಬರೋಬ್ಬರಿ ಮುನ್ನೂರ ನಲವತ್ತೆರಡು ರನ್ಗಳಿಂದ ಸೋಲನ್ನು ಒಪ್ಕೊಂಡಿತ್ತು. ಎರಡ್ ಸಾವಿರದ ನಾಲ್ಕರಲ್ಲಿ ನಡೆದ ಘಟನೆ ಇದು. ಆದ್ರೆ